ನಮಸ್ಕಾರ. ಇವತ್ತು ನಮ್ಮ ಚಿಲಕಲನೇರ್ಪು ಹೋಬಳಿಯ ಉಲಿಬೆಲೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೀತು. ಅದರಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಚುನಾವಣೆಗೆ ಸ್ಪರ್ಧಿಸಿದ್ರು. ಅದರಲ್ಲಿ ಇವತ್ತು ಜಯಭೇರಿ ಬಾರಿಸಿ ಅಧ್ಯಕ್ಷರಾಗಿ ಚೌಡರೆಡ್ಡಣ್ಣವರು ಮತ್ತು ನೇತ್ರಾವತಿ ಅಕ್ಕನವರು ಇಬ್ಬರು ಕೂಡ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಿದ್ದೀನಿ. ಅಲ್ಲಿರುವಂಥ ಎಲ್ಲ ಹಾಲು ಉತ್ಪಾದಕರನ್ನ ವಿಶ್ವಾಸ ತಗೊಂಡು ಮುಂದಿನ ದಿನಗಳಲ್ಲಿ ಆ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕರೆದೊಯ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಅವರ ಒಟ್ಟಿಗೆ ನಾನು ಕೂಡ ಅವ್ರ ಜೊತೆಯಲ್ಲಿ ಸಹಕಾರಕ್ಕೆ ನಿಂತಿದ್ದೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಇನ್ನೂ ಹೆಚ್ಚಿನ ಅಲ್ಲಿ ಹಾಲು ಉತ್ಪಾದಕರಿಗೆ ಏನೆಲ್ಲ ಸೌಲಭ್ಯಗಳು ಸರ್ಕಾರದಿಂದ ಸಿಗ್ತಿದೆ, ಅದನ್ನೆಲ್ಲ ಪ್ರತಿಯೊಬ್ಬರಿಗೂ ಸೇರುವಂಥ ಕೆಲಸಗಳನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
పద, పర్వాలే. మీరు పదండి.
పోమమ్మా.
పద.
పో, పోట్కే.
మా ఊరికే పుత్తూరు లీడర్నా? మీతో మాట్లాడేకి వచ్చినాడా?
అదే చిన్న
ఇంకా ఎట్లా ఉండేది?
ಚಿಂತಾಮಣಿ ತಾಲೂಕು ಚಿಲಕಲನೇರ್ಪು ಹೋಬಳಿ ಉಲಿಬೇಲ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೂತನ ಕಾಂಗ್ರೆಸ್ ರಾಜ್ಯ ಅಧ್ಯಕ್ಷರಾಗಿ ಚೌಟರೆಡ್ಡಿ ಅವರು ಆಯ್ಕೆಯಾಗಿದ್ದಾರೆ. ನಮ್ಮ ರಾಜೀವ್ ಗೌಡರ ಪರವಾಗಿ ಆಯ್ಕೆಯಾಗಿದ್ದಾರೆ.
ಉಪಾಧ್ಯಕ್ಷರಾಗಿ ನೇತ್ರಾವತಿ.
ನೇತ್ರಾವತಿ ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಬಂದು ನಮ್ಮ ರಾಜೀವ್ ಗೌಡರ ಹತ್ರ ಬೆಂಬಲವನ್ನು ಕೇಳಿಸ್ಕೊಂಡು
ನಮ್ಮ ನಾಯಕರಾದ ರಾಜೀವ್ ಗೌಡ ಸರ್ ಅವರು.